ನಟಿ ರನ್ಯಾ ರಾವ್ಗೆ ಒಂದು ವರ್ಷ ಜೈಲೇ ಗತಿ. ಯಾಕೆ ಅಂದರೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ranya rao ಆಲ್ರೆಡಿ ಬಂಧನ ಆಗಿದ್ದಾರೆ. ಇನ್ನು ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರ್ಷ ಜೈಲಿನಲ್ಲೇ ಇರಬೇಕಾದಂಥ ಅನಿವಾರ್ಯತೆ. ಯಾಕಂದರೆ ಅವರು ಬೇಲ್ ಸಿಗ್ಬೋದು, ನಾನು ಆಚೆ ಬರ್ಬೋದು ಅನ್ನುವಂತಹ ಒಂದು ಕಾನ್ಫಿಡೆಂಟಲ್ಲಿದ್ದರು. ನಟಿ ranya rao ವಿರುದ್ಧ ಈಗ COFEPOSA ಕಾಯ್ದೆ ಜಾರಿಯಾಗಿದೆ. ಹೀಗಾಗಿ ರನ್ಯಾ ಒಂದು ವರ್ಷ ಜೈಲಿನಲ್ಲೇ ಇರಬೇಕಾದಂಥ ಪರಿಸ್ಥಿತಿ. ಆರೋಪಿಗೆ ಬೇಲ್ ನೀಡಿದರೆ ವಿದೇಶಕ್ಕೆ ಹಾರುವ ಸಾಧ್ಯತೆ ಇದೆ. ಸಾಕ್ಷಿಗಳ ಮೇಲೂ ಕೂಡ ranya rao ಪ್ರಭಾವ ಬೀರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈ COFEPOSA ಕಾಯ್ದೆ ಜಾರಿಯಾದರೆ ಅವರು ಬೇಲಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗಲ್ಲ ಒಂದು ವರ್ಷದ ಕಾಲ. ಮತ್ತು ವಿದೇಶಕ್ಕೂ ಕೂಡ ಹಾರಾಟ ಮಾಡಲಿಕ್ಕೆ ಆಗಲ್ಲ. ಎಲ್ಲಿ ಬೇಲೇ ಸಿಕ್ಕಿಲ್ಲ ಅಂದರೆ ವಿದೇಶಕ್ಕೆ ಹೆಂಗೆ ಹೋಗೋಕ್ಕಾಗತ್ತೆ? ಸಾಕ್ಷಿಗಳ ಮೇಲೂ ಕೂಡ ranya rao ಯಾವುದೇ ರೀತಿಯಾದಂತಹ ಪರಿಣಾಮ ಬೀರ್ಲಿಕ್ಕಾಗಲ್ಲ. ಅದಕ್ಕೆ ರನ್ಯಾ ವಿರುದ್ಧ ಈಗ COFEPOSA ಜಾರಿಯನ್ನು ಮಾಡಿದ್ದಾರೆ. ಯಾಕಂದರೆ ಅನೇಕ ರಾಜಕಾರಣಿಗಳ ಜೊತೆ ranya rao ಫೋಟೋ ಈಗ ತಳುಕು ಹಾಕೊಳ್ತಾ ಇದೆ. ಅನೇಕ ರಾಜಕಾರಣಿಗಳು ಹವಾಲ ಮುಖೇನವಾಗಿ ರನ್ಯಾ ರಾವ್ಗೆ ಹಣ ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನುವಂಥ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಮತ್ತು ಒಂದೇ ತಿಂಗಳಲ್ಲಿ ಅನೇಕ ಬಾರಿ ವಿದೇಶ ಪ್ರಯಾಣವನ್ನು ಮಾಡ್ತಾ ಇದ್ರು. ಮತ್ತು ವಿದೇಶದಿಂದ ಇಲ್ಲಿಗಲ್ ಆಗಿ ಬಂಗಾರವನ್ನು ತಂದು ಇಲ್ಲಿ ಮಾರಾಟ ಮಾಡ್ತಾ ಇದ್ರು. ಅಂದರೆ ಇಲ್ಲಿ ಯಾರಿಗೆ ಕೊಡ್ತಾ ಇದ್ರು? ಬಂಗಾರದ ವ್ಯಾಪಾರಿಗೆ ಕೊಡ್ತಾ ಇದ್ರಾ? ಮತ್ತು ರಾಜಕಾರಣಿಗಳಿಗೆ ಕೊಡ್ತಾ ಇದ್ರಾ? ದೊಡ್ಡ ದೊಡ್ಡ ಪ್ರಭಾವಿಗಳಿಗೆ ಕೊಡ್ತಾ ಇದ್ರ? ಯಾರಿಗೆ ಕೊಡ್ತಾ ಇದ್ರು? ಅಥವಾ ರನ್ಯಾ ರಾವ್ನನ್ನ ದಾಳವಾಗಿ ಬಳಸ್ಕೊಂಡು ದೊಡ್ಡ ದೊಡ್ಡ ವ್ಯಕ್ತಿಗಳು ಈಗ ಸೇಫ್ ಆಗಿದ್ದಾರೆ. ಒಟ್ಟಿನಲ್ಲಿ ನಟಿ ranya rao ಚಿನ್ನದ ಸ್ಮಗ್ಲಿಂಗ್ ಕೇಸ್ನಲ್ಲಿ ಈಗ ಅಂಧರಾಗಿದ್ದಾರೆ. ಅವ್ರ ಮೇಲೆ ಈಗ COFEPOSA ಕಾಯ್ದೆ ಈಗ ಜಾರಿಯಾಗಿದೆ. COFEPOSA ಕಾಯ್ದೆ ಜಾರಿಯಾದರೆ ಅವ್ರಿಗೆ ಒಂದು ವರ್ಷ ಯಾವುದೇ ಕಾರಣಕ್ಕೂ ಬೇಲ್ ಸಿಗಲ್ಲ, ಬೇಲಿಗೆ ಅಪ್ಲೈ ಮಾಡೋಕ್ಕೆ ಆಗಲ್ಲ. ಒಂದು ವರ್ಷ ಜೈಲಲ್ಲೇ ಇರಬೇಕಾದಂತಹ ಪರಿಸ್ಥಿತಿ. ಹಾಗಾಗಿ ಈ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಸಂಬಂಧಪಟ್ಟಾಗೆ ನಟಿ ರನ್ಯಾ ಬಂಧನ ಪ್ರಕರಣ ಮತ್ತು ಇವ್ರ ತಂದೆ ಕೂಡ ಪೊಲೀಸ್ ಆಫೀಸರ್ಸೇ, ಅವ್ರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಆಮೇಲೆ ನಟಿಯನ್ನ ಮುಂದೆ ಬಿಟ್ಕೊಂಡು ಕಾಣದ ಕೈಗಳು ಕೆಲಸ ಮಾಡಿದವ ಹಾಗಾದರೆ, ಯಾಕಂದರೆ ಅನೇಕ ಪ್ರಭಾವಿಗಳ ಜೊತೆ ನಟಿ ಒಂದಿಷ್ಟು ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದಾರೆ. ಮತ್ತು ಕೆಲವೊಂದಿಷ್ಟು ರಾಜಕಾರಣಿಗಳು ಇವರಿಗೆ ಹಣ ಸಪ್ಲೈ ಮಾಡಿದ್ದಾರೆ, ಹಣ ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನುವಂತಹ ಒಂದಿಷ್ಟು ಚರ್ಚೆಗಳು ಸಾಕಷ್ಟು ಮುನ್ನೆಲೆಗೆ ಬರ್ತಾ ಇತ್ತು. ಹಾಗಾಗಿ ಈಗ ಕಾ COFEPOSA ಕಾಯ್ದೆ ಜಾರಿಯಾಗಿರೋದ್ರಿಂದ ಒಂದು ವರ್ಷ ನಟಿ ranya rao ಜೈಲಲ್ಲೇ ಇರಬೇಕಾದಂಥ ಪರಿಸ್ಥಿತಿ.